Hello everyone, welcome back to MN Dawad YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಎಲ್ಲ ವಿಡಿಯೋಸ್ಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಇವತ್ತು ನಾನು ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳ್ತಿದ್ದೀನಿ, ಅದೇ ಪಿಲಿಗ್ರಿಮ್ ಬಗ್ಗೆ. ಇದು ನಮಗೆ ಏನಂದರೆ ಫೈಟ್ ಫ್ರಿಜ್ ಆ್ಯಂಡ್ ಡ್ರೈನೆಸ್. ತುಂಬ ಹೇರ್ ಡ್ರೈ ಆಗುತ್ತೆ. ನಾವು ತಲೆ ಸ್ನಾನ ಮಾಡ್ಕೊಂಡು ಬಂದಮೇಲೆ ಸ್ವಲ್ಪ ಒರೆಸ್ಕೊಂಡೆಲ್ಲ ಆದಮೇಲೆ ಸ್ವಲ್ಪ ಒಣಗಿದಾಗ ಚೆನ್ನಾಗಿರುತ್ತೆ, ಹೇರ್ ಶೈನಿ ಶೈನಿ ಇರುತ್ತೆ. ಸೊ ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ಡ್ರೈ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ ಹೇರ್. ಆ ಡ್ರೈ ಹೇರಿಗೆ ಏನು ಮಾಡೋದು, ಏನು ಅಪ್ಲೈ ಮಾಡೋದು ಅಂತಲೇ ನಮಗೆ ಗೊತ್ತಿರಲ್ಲ, ಒಂದು ಐಡಿಯಾನೇ ಇರಲ್ಲ. ಸೊ ಈ ಸಿರಮ್ಮು ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಈ ಪ್ರಾಬ್ಲಮ್ ನನಗೆ ಕೂಡ ಆಗಿದೆ. ಮಾರ್ನಿಂಗ್ ಎಲ್ಲೂ ಹೋಗೋದಿರಲ್ಲ, ಈವ್ನಿಂಗ್ ಒಂದು ಸ್ವಲ್ಪ ಹೊರಗಡೆ ಎಲ್ಲಾದರೂ ಹೋಗೋಣ, ಒಂದು ವೆಸ್ಟರ್ನ್ ಡ್ರೆಸ್ ಏನೋ ಹಾಕೊಂಡಿರ್ತೀವಿ ಸ್ಟೈಲಾಗಿ, ಒಂದು ಲೂಸ್ ಹೇರಲ್ಲಿ ಹೋಗೋಣ ಅನ್ಕೋತೀವಿ, ಬಟ್ ಹೇರ್ ಎಲ್ಲ ಫುಲ್ ಡ್ರೈ ಆಗಿ ಹೋಗ್ಬಿಟ್ಟಿರುತ್ತೆ. ಏನು ಅಪ್ಲೈ ಮಾಡೋದು, ಏನು ಬಿಡೋದು ಅಂತ. ಇದು ಸೂಪರಾಗಿ ಬರುತ್ತೆ. ಜಸ್ಟ್ ಇದು ಸಿರಮ್, ಜಸ್ಟ್ ನೋಡಿ ನಾನು ಕೈಗೆ ಈ ಥರ ಅಪ್ಲೈ ಮಾಡಿಬಿಟ್ಟು, ಜಸ್ಟ್ ರೂಟ್ಸ್ಗೇನು ಅಪ್ಲೈ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಇದೇನು ಆಯಿಲ್ ಅಲ್ಲ, ಮತ್ತೆ ಬೇಕಂದರೆ ಇನ್ನೊಂದು ಸ್ವಲ್ಪ ತೊಗೊಳ್ಬೋದು ನಾವು. ತುಂಬ ಚೆನ್ನಾಗಾಗುತ್ತೆ, ಲುಕ್ಕಾಗಿ ಕಾಣುತ್ತೆ. ನೋಡ್ಬೋದು ಹೇರ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಲುಕ್ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ, ಶೈನಿ ಕಾಣುತ್ತೆ. ಫುಲ್ ಎಲ್ಲ ಡ್ರೆಸ್ ಹಾಕೊಂಡು ಎಲ್ಲ ಚೆನ್ನಾಗಿ ರೆಡಿಯಾಗಿರ್ತೀವಿ, ಹೇರ್ ಮಾತ್ರ ಫುಲ್ ಡ್ರೈ ಆಗಿ ಒಂಥರ ಆಗ್ಬಿಟ್ಟಿರುತ್ತೆ. ಸೊ ಅವಾಗ ಲುಕ್ ನಮ್ದು ಹೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಂದರೆ ಶೈನಿ ಶೈನಿ ಕಾಣುತ್ತೆ, ಪ್ಲಸ್ ಲುಕ್ಕಾಗೂ ಕಾಣುತ್ತೆ ಹೇರ್ ಅಲ್ವಾ, ತುಂಬ ಚೆನ್ನಾಗೂ ಕಾಣುತ್ತೆ. ಸೊ ಇದೊಂದು ಪ್ರಾಡಕ್ಟ್ ಆಯಿತು. ನೆಕ್ಸ್ಟ್ ನಾನು ಇನ್ನೊಂದು ಹೇಳ್ತೀನಿ ಅಂದರೆ, ಎಬೋವ್ 30 ಇಯರ್ಸ್ ಆಗ್ತಿದ್ದಂಗೆ ನಮ್ಮ ಕಣ್ ಕೆಳಗೆ ರಿಂಕಲ್ ಸ್ಟಾರ್ಟ್ ಆಗುತ್ತೆ. ಒಂದು ಕಾರಣ ಏನಂದರೆ, ಒಂದು ಏಜ್ ಫ್ಯಾಕ್ಟರ್ ಆಗಿರ್ಬೋದು, ಎರಡನೇ ನಿದ್ದೆ ಮಾಡದೇ ಇರ್ಬೋದು, ಇಲ್ಲ ಚಿಂತೆಗಳಾಗಿರ್ಬೋದು, ಏನೇ ಕಾರಣ ಇರ್ಬೋದು, ಡಿಸೀಸ್ ಥರ ಆಗಿರ್ಬೋದು, ಹುಷಾರಿಲ್ಲದೆ ಆಗಿರ್ಬೋದು, ಫುಡ್ ಸರಿಯಾಗಿ ತಿನ್ನದೇ ಇರ್ಬೋದು, ಇವೆಲ್ಲ ಕಾರಣಗಳಿಂದ ನಮಗಲ್ಲಿ ರಿಂಕಲ್ಸ್ಗಳು ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರಿಂಕಲ್ಸ್ಗೆ ನಾನು ಒಂದು, ಇದು ಕೂಡ ಪಿಲಿಗ್ರಿಮ್ ಅವ್ರದ್ದೇ, ಸೂಪರ್ ಆಗಿದೆ ಪ್ರಾಡಕ್ಟ್ ಇದು. ನಾನು ಯೂಸ್ ಮಾಡಿಬಿಟ್ಟೆ ನಿಮಗೆ ಹೇಳ್ತಾ ಇರೋದು. ನೋಡಿ, ಇದು roll on under eye serum, ಸೂಪರಾಗಿ ಬರುತ್ತೆ ಈ ಸಿರಮ್ಮು. ಜಸ್ಟ್ ಇದನ್ನು ಇಲ್ಲಿ ಪ್ರೆಸ್ ಮಾಡಿದ್ರೆ ಆಯಿತು, ಪ್ರೆಸ್ ಮಾಡಿದ್ರೆ ಲಿಕ್ವಿಡ್ ಬರುತ್ತೆ. ಸೊ ಲಿಕ್ವಿಡ್ನ ಇಲ್ಲಿ ಜಸ್ಟ್ ನಾವು ಕಣ್ಣತ್ರ ಅಪ್ಲೈ ಮಾಡಿದ್ರೆ ಆಯಿತು ಎರಡು ಕಡೆ. ಯಾಕಂದರೆ ನಮಗೆ ಫೇಸ್ ತುಂಬ ಇಂಪಾರ್ಟೆಂಟು. ನಾವು ರೆಡಿ ಆದರೆ ಕಣ್ಣು ನಮಗೆ ಬಹಳ ಲುಕ್ ಕೊಡುತ್ತೆ. ಸೊ ಇಲ್ಲಿ ನಮಗೆ ಕಣ್ಣು ಕೆಳಗೆ ನಮಗೆ ರಿಂಕಲ್ಸ್ಗಳು ಸ್ಟಾರ್ಟ್ ಆಗಿಬಿಡ್ತು ಅಂದರೆ ಸೊ ಫೇಸ್ ಲುಕ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಆಲ್ಮೋಸ್ಟ್ ಎಬೋವ್ 30 ಮೇಲೆ, 30 ವರ್ಷದ ಮೇಲೆ ಅವ್ರಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಇದಿದೆಲ್ಲ ಇದು ಸಿರಮ್, ಇದು ಕೂಡ ಸಿರಮೇ, roll on under eye serum ಸೂಪರಾಗಿ ಬರುತ್ತೆ. ನಾನೀಗ ಇದನ್ನು ಒಂದು 2 ವೀಕ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಾಗಿದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ನಿಮಗೆ ಹೇಳ್ತೀನಿ, ಇದನ್ನು ನಿಮಗೆ ಪ್ರಿಫರ್ ಮಾಡ್ತೀನಿ, ಇದನ್ನು ಯೂಸ್ ಮಾಡ್ಬೋದು ನೀವು ಅಂತ ಹೇಳಿ. ಅದ್ರ ಜೊತೆಗೆ ನಮಗೆ ನಾನು ಇನ್ನೊಂದು ಬ್ಲ್ಯಾಕ್ ಸ್ಪಾಟ್ಸ್, ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೋಸ್ಕರ ಪರ್ಚೇಸ್ ಮಾಡಿದ್ದು. ಅವರ ಮುಖದಲ್ಲಿ ಸಣ್ಣ ಸಣ್ಣ ಬ್ಲ್ಯಾಕ್ ಸ್ಪಾಟ್ಸ್ಗಳು, ಸಣ್ಣ ಸಣ್ಣ ಕಲೆಗಳಿದೆ. ಸೊ ಅದಕ್ಕೋಸ್ಕರ ಇದು ಗ್ಲೋ ಕ್ರೀಮ್ ಸಿರಮ್, ಗ್ಲೋ ಕೂಡ ಆಗುತ್ತೆ, ಪ್ಲಸ್ ಇದು ಬ್ಲ್ಯಾಕ್ ಸ್ಪಾಟ್ಸ್ಗಳು, ಚಿಕ್ಕ ಚಿಕ್ಕ ಕಲೆಗಳೆಲ್ಲ ರಿಮೂವ್ ಮಾಡುತ್ತೆ. ಸೊ ಇದು ಚೆನ್ನಾಗಿ ಜಸ್ಟ್ ಒಂದು 2-3 ಡ್ರಾಪ್ಸನ್ನು ನಾವು ಹಾಕಿಬಿಟ್ಟು ಅಪ್ಲೈ ಮಾಡಿದ್ರೆ ಆಯಿತು. ಸೂಪರ್ ಆಗಿದೆ ರೀ ಪ್ರಾಡಕ್ಟ್, ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟ್ಸ್ ಎಲ್ಲ ತುಂಬ ಜೆನ್ಯೂನ್ ಆಗಿದೆ. ನಾನು ಈ ಪ್ರಾಡಕ್ಟ್ಸ್ಗಳನ್ನ ಮಿಂತ್ರಾದಲ್ಲಿ ಆರ್ಡರ್ ಮಾಡಿದ್ದೀನಿ. ಇದ್ರದ್ದೆಲ್ಲ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ, ನಿಮಗೆ ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ಏನಂದರೆ ತುಂಬ ಜನಕ್ಕೆ ಇನ್ನೂ ವಯಸ್ಸೇ ಆಗಿರಲ್ಲ, ಒಂದು 30-32 ಇಯರ್ಸ್ ಇರುತ್ತೆ, ನೋಡೋಕೆ ಅವ್ರು 40 ಏಜ್ ಅವ್ರ ಥರ ಕಾಣ್ತಾ ಇರ್ತಾರೆ. ಸೊ ನಮಗೇನಂದರೆ ಬ್ಯೂಟಿ ಬಗ್ಗೆ ನಮಗೆ ಕಾನ್ಸಂಟ್ರೇಟ್ ಇದ್ದರೆ, ಬ್ಯೂಟಿ ಬಗ್ಗೆ ನಮಗೆ ಕಾಳಜಿ ಇದ್ದರೆ ನಾವು ಈ ಥರ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಲೇಬೇಕಾಗತ್ತೆ. ಬ್ಯೂಟಿ ಲುಕ್ ಇನ್ನೂ ಇಂಪ್ರೂವ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care, love you guys.